ನೈಸರ್ಗಿಕ ಚಿಕಿತ್ಸೆಯಲ್ಲಿ ನಿಧಾನವಾಗಿ ಅವ್ರನ್ನ ಖಂಡಿತ ಚೇಂಜ್ ಮಾಡ್ಬೋದು. ಪರ್ಟಿಕ್ಯುಲರ್ ಬೀಜ ಮಂತ್ರ ಪಠನೆ ಮಾಡಿ ಅಥವಾ ಅದನ್ನು ಕೇಳಿದಾಗ ನೆಕ್ಸ್ಟ್ ಅವರಿಗೆ ಎಷ್ಟೋ ಆಪ್ರೇಷನ್ನೇ ಅವಾಯ್ಡ್ ಆಗಿದೆ. ಹಿಂದಿನ ಕಾಲದಲ್ಲಿ ನೀವು ನೋಡಿರ್ಬೋದು, ಎಲ್ಲೋ ಒಂದು ಹಳ್ಳಿಲಿ ಅಥವಾ ಒಂದು ಊರಲ್ಲಿ ಒಬ್ಬರಿಗೆ ಇರ್ತಿತ್ತು ಹುಚ್ಚು ಉನ್ಮಾದ, ಆ ಥರ ಅವರು ಮನೆ ಬಿಟ್ಟು ಹೋಗೋದಂತೆ ನಾವು ಚಿಕ್ಕಕ್ಕಿದ್ದ ಕೇಳಿರ್ಬೋದು ಆ ಥರ. ಆದರೆ ಈಗ ಆಲ್ಮೋಸ್ಟ್ ಎಲ್ಲರೂ ಮನೇಲೂ ಒಬ್ಬೊಬ್ಬರು ಇರೋ ಥರ ಆಗಿದೆ. ಫಸ್ಟ್ ನೀವು ಬರೀ ಸ್ಟ್ರೆಸ್ ಅಂತ ಎಲ್ರಿಗೂ ಆಗುತ್ತೆ, ಅದು ಮಕ್ಕಳಲ್ಲೇ ಉಂಟಾಗೋ ಸ್ಟ್ರೆಸ್ ಇರ್ಬೋದು, ದೊಡ್ಡವರಲ್ಲೂ ಉಂಟಾಗುತ್ತೆ. ಅವ್ರಿಗೆ ಓದೋದು, ದೊಡ್ಡವ್ರಿಗೆ ಬೇರೆ ಅರ್ನಿಂಗ್ದು, ಇನ್ನು ಏಜ್ ಆದಮೇಲೆ ಡಿಮೆನ್ಷಿಯಾ ಎಲ್ಲ ಕೇಳಿರ್ಬೋದು, ಮನೆ ಬಿಟ್ಟೆ ಹೋಗಿರ್ತಾರೆ, ಎಲ್ಲಿ ಹೋದೆ ಯಾರು ನಾನು ಅನ್ನೋದು ಗೊತ್ತಿರೋದಿಲ್ಲ. ಏನ್ ಮಾಡ್ತಾರೆ ಇದರಲ್ಲಿ ಎಲ್ರಿಗೂ ಕೊಡೋ ಅಂಥದ್ದು ಒಂದೇ ಶಾಕ್ ಟ್ರೀಟ್ಮೆಂಟು ಅಥವಾ ಆಂಟಿ ಡಿಪ್ರೆಸೆಂಟ್ ಮಾತ್ರೆಗಳು. ಆ ಮಾತ್ರೆಗಳನ್ನು ತಗೊಂಡ್ರೆ ಎಷ್ಟೋ ಜೀವಕೋಶಗಳು ಸಾಯ್ತಾ ಬರುತ್ತೆ, ಮೆಮೊರಿ ಲಾಸ್ ಆಗುತ್ತೆ, ಸಿಟ್ಟು ಮಾಡಲ್ಲ, ಏನು ಮಾಡಲ್ಲ, ಒಂದ್ ಕಡೆ ಕೂತಿರ್ತಾರೆ, ಲೈಫ್ ವೇಸ್ಟ್ ಆಗುತ್ತೆ.
Anxiety, depression, ನಿದ್ರೆ ಬರೋದಿಲ್ಲ, ತುಂಬ ಜನಕ್ಕೆ ಈ ಥರ ಸಮಸ್ಯೆಗಳಿರುತ್ತೆ. ಅನೇಕರು ಯುವಕ ಯುವತಿಯರು ಹೆಚ್ಚಾಗಿರ್ತಾರೆ. ಮಕ್ಕಳಲ್ಲೂ ಕೂಡ ಈ ಥರ ಸಮಸ್ಯೆಗಳು ಕಾಣ್ತಾ ಇರುತ್ತೆ. ಒಂದು ಹಂತಕ್ಕೆ ಮಕ್ಕಳು ತಲುಪಿದ ಕೂಡಲೇ ತಂದೆ ತಾಯಿಗಳಿಗೆ ಈ ಥರ ಸಮಸ್ಯೆಗಳು ಶುರುವಾಗುತ್ತೆ. ಜೊತೆಗೆ ಸಾಕಷ್ಟು ಮಾತ್ರೆಗಳು ಕೂಡ ಅಡೆ ಮಾಡಿಕೊಟ್ಟಿದ್ದಾರೆ. ನಮ್ಮ ಜೊತೆಗೆ Dr. Latha Shekhar ಇದ್ದಾರೆ. ಅವರು ಕಳೆದ ಇಪ್ಪತ್ತ್ಮೂರು ವರ್ಷಗಳಿಂದಲೂ ಕೂಡ ಇಂಥ ಅನೇಕ ಸಮಸ್ಯೆಗಳು ಕೂಡ ಪರ್ಯಾಯ ಚಿಕಿತ್ಸಾ ಮಾರ್ಗದಲ್ಲಿ ಚಿಕಿತ್ಸೆಗಳನ್ನು ಕೊಟ್ಟು ಅಂಥ ಒಂದು ಏನು ಆ ಥರ ಸಮಸ್ಯೆಗಳಿಂದ ಬಳಲ್ತಿರೋರಿಗೆ ಆಶಾಕಿರಣವಾಗಿದ್ದಾರೆ. ಅವರು ಇವತ್ತು ನಮ್ಮ ಜೊತೆಗೆ ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಅವರಿಗೆ ಒಂದು ಸ್ವಾಗತವನ್ನು ಕೊಡ್ತೇನೆ. ನಮಸ್ತೆ ಡಾಕ್ಟ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ಈಗ Depression ಅಂದರೆ ಅದು ಎಲ್ಲಿವರೆಗೆ ಬೇಕಾದರೂ ಹೋಗ್ಬೋದು. ಈಗ ಹಿಂದಿನ ಕಾಲದಲ್ಲಿ ನೀವು ನೋಡಿರ್ಬೋದು, ಎಲ್ಲೋ ಒಂದು ಹಳ್ಳಿಲಿ ಅಥವಾ ಒಂದು ಊರಲ್ಲಿ ಒಬ್ಬರಿಗೆ ಇರ್ತಿತ್ತು ಹುಚ್ಚು ಉನ್ಮಾದ, ಆ ಥರ ಅವರು ಮನೆ ಬಿಟ್ಟು ಹೋಗೋದಂತೆ ನಾವು ಚಿಕ್ಕಕ್ಕಿದ್ದ ಕೇಳಿರ್ಬೋದು ಆ ಥರ. ಆದರೆ ಈಗ ಆಲ್ಮೋಸ್ಟ್ ಎಲ್ಲರೂ ಮನೇಲೂ ಒಬ್ಬೊಬ್ಬರು ಇರೋ ಥರ ಆಗಿದೆ. ಯಾಕೆಂದರೆ ನಮ್ಮಲ್ಲಿ ಇರುವಂಥ ಒತ್ತಡ, ಸ್ಟ್ರೆಸ್ ಆಗಿರ್ಬೋದು, ಪ್ರೆಷರ್ ಆಗಿರ್ಬೋದು, ಅದು ಏನಾಗುತ್ತೆ ನಮಗೆ ಈಗ ಹಿಂದಿನವರಿಗೆ ಇದ್ದ ಥರ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಈಗ ನಿಮ್ಗೆ ಇವತ್ತು ಹತ್ತು ರೂಪಾಯಿ ಬಂದರೆ ಅದು ಇಪ್ಪತ್ತಾಗಲಿ, ಅದು ಮೂವತ್ತಾಗಲಿ, ಇನ್ನೂ ಜಾಸ್ತಿ ಬೇಕು, ಆ ಥರ ಆಸೆಗಳು ಅನ್ನೋದು ಹೆಚ್ಚಾಗ್ತಾ ಇದೆ. ಸೊ ಆಸೆ ಸಹಜ ಅಂದರೆ ಯಾವುದು ಓವರ್ ಆಗಬಾರ್ದು.
ಇದು ಪ್ರತಿಯೊಬ್ಬ ಮನುಷ್ಯನಿಗೆ ಇರ್ತಕ್ಕಂಥ ಸಹಜ ಗುಣ.
ಈಗ ಅರಿಷಡ್ವರ್ಗಗಳನ್ನು ಕಡಿಮೆ ಮಾಡಬೇಕು ಅಂತ ಹೇಳ್ತಾರೆ. ಅಂದರೆ ಕಾಮ, ಕ್ರೋಧ, ಮಾತ್ಸರ್ಯ, ಮದ ಎಲ್ಲದೂ ಸೇರಿ ಸೊ ಏನೇನಿರುತ್ತೆ ಎಲ್ಲ ನಮ್ಮಲ್ಲಿ ಒಂದು ಲೆವೆಲ್ವರೆಗೆ ಇದ್ದರೆ ತೊಂದರೆ ಇಲ್ಲ. ಅದಕ್ಕಿಂತ ಹೆಚ್ಚಾದಾಗ ಏನಾಗುತ್ತೆ, ಮನಸ್ಸು ಅದ್ರ ಕಡೆ ಓಡ್ತಾ ಹೋಗುತ್ತೆ, ವಾಲ್ತಾ ಹೋಗುತ್ತೆ. ಫಸ್ಟ್ ಸಿಂಪ್ಟಮ್ಮೇ ನಿದ್ದೆ ಬರೋದಿಲ್ಲ. ಸೊ ಆಗ ಏನಾಗುತ್ತೆ ಅಂದರೆ, ಫಸ್ಟ್ ನೀವು ಬರೀ ಸ್ಟ್ರೆಸ್ ಅಂತ ಎಲ್ರಿಗೂ ಆಗುತ್ತೆ, ಅದು ಮಕ್ಕಳಲ್ಲೇ ಉಂಟಾಗೋ ಸ್ಟ್ರೆಸ್ ಇರ್ಬೋದು, ದೊಡ್ಡವರಲ್ಲೂ ಉಂಟಾಗುತ್ತೆ. ಅವ್ರಿಗೆ ಓದೋದು, ದೊಡ್ಡವ್ರಿಗೆ ಬೇರೆ ಅರ್ನಿಂಗ್ದು, ಇನ್ನು ಏಜ್ ಆದಮೇಲೆ ಡಿಮೆನ್ಷಿಯಾ ಎಲ್ಲ ಕೇಳಿರ್ಬೋದು, ಮನೆ ಬಿಟ್ಟೆ ಹೋಗಿರ್ತಾರೆ, ಎಲ್ಲಿ ಹೋದೆ ಯಾರು ನಾನು ಅನ್ನೋದು ಗೊತ್ತಿರೋದಿಲ್ಲ, ಅಂದರೆ ಹೆಸರು ಗೊತ್ತಿರಲ್ಲ.
ಈಗ ಅನೇಕ ಕಾಯಿಲೆಗಳಿಗೆ ಹೆಸರೇ ಗೊತ್ತಿರೋದಿಲ್ಲ, ಈಗ ಹೊಸ ಹೊಸ ಹೆಸರುಗಳನ್ನು ನಾವು ಪರಿಚಯ ಮಾಡಿಕೊಂಡಿದ್ದೀವಿ.
ಇಟ್ಟಿದ್ದೀವಿ. ಏನು ಮಾಡ್ತಾರೆ ಇದರಲ್ಲಿ ಎಲ್ರಿಗೂ ಕೊಡೋ ಅಂಥದ್ದು ಒಂದೇ, ಏನು ಅಂದರೆ ಒಂದು ಶಾಕ್ ಟ್ರೀಟ್ಮೆಂಟು ಅಥವಾ ಆ್ಯಂಟಿ ಡಿಪ್ರೆಸೆಂಟ್ ಮಾತ್ರೆಗಳು. ಸೊ ಆ ಮಾತ್ರೆಗಳನ್ನು ತಗೊಂಡೋಗ ತಗೊಂಡ್ರೆ ಎಷ್ಟೋ ಜೀವಕೋಶಗಳು ಸಾಯ್ತಾ ಬರುತ್ತೆ. ಸೊ ಆಗೇನಾಗುತ್ತೆ, ಮೆಮೊರಿ ಲಾಸ್ ಆಗುತ್ತೆ. ಆದರೆ ಸಿಟ್ಟು ಮಾಡಲ್ಲ, ಏನು ಮಾಡಲ್ಲ, ಒಂದು ಕಡೆ ಕೂತಿರ್ತಾರೆ, ಲೈಫ್ ವೇಸ್ಟ್ ಆಗುತ್ತೆ. ಅದ್ರ ಬದಲಾಗಿ ನೈಸರ್ಗಿಕ ಚಿಕಿತ್ಸೆಯಲ್ಲಿ ನಿಧಾನವಾಗಿ ಅವ್ರನ್ನ ಖಂಡಿತ ಚೇಂಜ್ ಮಾಡ್ಬೋದು. ಸೊ ಎಷ್ಟು ಅದು ವಂಡರ್ಫುಲ್ ಟೆಕ್ನಿಕ್ ಅಂದರೆ, ಒಂದು ಬೀಜ ಮಂತ್ರದಿಂದ ಈವನ್ ಈಗ ಕೂಡ ನಿಮಾನ್ಸಲ್ಲಿ ಎಲ್ಲ ಅದನ್ನು ಕೂಡ ಅಳವಡಿಸ್ಕೊಂಡಿದ್ದಾರೆ. ಸೊ ಅವರು ಒಂದು ಸೈಂಟಿಫಿಕ್ಕಾಗಿ ಇದು ಪ್ರೂವನ್, ಅಂದರೆ ಪ್ರೂವ್ ಆಗಿರುವಂಥದ್ದು. ಯಾಕಂದರೆ ಅವ್ರ ಬ್ರೈನ್ ಸೆಲ್ ಯಾವ ಥರ ಆ್ಯಕ್ಟ್ ಮಾಡಿದೆ, ಪರ್ಟಿಕ್ಯುಲರ್ ಬೀಜ ಮಂತ್ರ ಪಠನೆ ಮಾಡಿ ಅಥವಾ ಅದನ್ನು ಕೇಳಿದಾಗ ನೆಕ್ಸ್ಟ್ ಅವರಿಗೆ ಎಷ್ಟೋ ಆಪ್ರೇಷನ್ನೇ ಅವಾಯ್ಡ್ ಆಗಿದೆ. ಸೊ ಕ್ಲಾಟ್ಸ್ ಎಲ್ಲ ಕರಗಿದೆ ತಲೆಯಲ್ಲಿ. ಅಂದರೆ ಎಷ್ಟು ಪವರ್ಫುಲ್ಲಾಗಿರುತ್ತೆ ಬೀಜ ಮಂತ್ರ. ಬಟ್ ಅದು ಈಗಿನವ್ರಿಗೆ ಗೊತ್ತಿಲ್ಲ, ಹಿಂದೆ ಗೊತ್ತಿತ್ತು, ಆದರೆ ಅದಕ್ಕೆ ಸೈಂಟಿಫಿಕ್ಕಾಗಿ ಒಂದು ರೀಸನ್ ಕೊಡಲಿಕ್ಕೆ ಅವ್ರಿಗೆ ಗೊತ್ತಿರಲಿಲ್ಲ. ನೀವು ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ಅಂತ ಕೇಳಿದಿರಿ, ಅದರಲ್ಲಿ ಆಜ್ಞಾ ಸಹಸ್ರಾರ ಚಕ್ರನ ಆ್ಯಕ್ಟಿವೇಟ್ ಮಾಡೋದು ಹೇಗೆ? ಸೊ ಅಲ್ಲಿ ಬರುವ ಬೀಜ ಮಂತ್ರಗಳ ಪ್ರನೌನ್ಸ್ ಮಾಡಿದಾಗ ನಮಗೊಂದು ದಾರಿ ಗೊತ್ತಾಗುತ್ತೆ, ಒಂದು ಗೈಡೆನ್ಸ್ ಗೊತ್ತಾಗುತ್ತೆ, ಹೋ ಯಾ ಯಾವುದು ಮಾಡಬೇಕು, ಯಾವುದು ತಪ್ಪು, ಯಾವುದು ಸರಿ ಅಂತ. ಸೊ ಅದನ್ನು ಎಲ್ಲ ನಿಧಾನವಾಗಿ ಅಳವಡಿಸ್ತಾ ಬರಬೇಕು.